ನೀಡ್ತಾ ಇರುವಂಥ ಮಾನ್ಯ ರಿಜ್ವಾನ್ ಅರ್ಷದ್ ಸಾಹೇಬರು, ಶಾಸಕರು, ಶಿವಾಜಿನಗರ ಕ್ಷೇತ್ರ, ಈ ಕಾರ್ಯಕ್ರಮಕ್ಕೆ ಬಂದು ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ತಮಗೂ ಹೃತ್ಪೂರ್ವಕವಾದ ಸ್ವಾಗತ ಸರ್. ನೆಕ್ಸ್ಟ್ ಸ್ಟೇಜ್ ಏನಿದೆ, ಗ್ರೌಂಡ್ ಟ್ರೂತಿಂಗ್ ಅಂತ ಹೋಗಿ ಸರ್ವೇಯರು ಅದನ್ನು ಆರ್ಥೋ ರೆಕ್ಟಿಫೈಡ್ ಇಮೇಜ್ ಇಟ್ಕೊಂಡು ಅಳತೆ ಮಾಡುವಂಥದ್ದು ಆಗೋದಕ್ಕೆ ಭಾಳ ಸುಲಭ ಆಗಿದೆ. ಎರಡನೇದು ಕ್ರಾಂತಿಕಾರಿಕ ಕೆಲಸ ಅಂತಂದರೆ
ಪ್ರಧಾನ ಕಾರ್ಯದರ್ಶಿಗಳು ಕಟಾರಿ ಅವರು, ಆಯುಕ್ತರು ಮಂಜುನಾಥ್ರವರು, ಮತ್ತೊಬ್ಬ ಕಂದಾಯ ಆಯುಕ್ತರು ಸುನಿಲ್ರವರು, ಹರ್ಷಲ್ರವರು ಇದ್ದಾರೆ. ಹಾಗೆ ನಮ್ಮ ಕೆಸರಾಕ್ನ ಡೈರೆಕ್ಟರ್ ಇದ್ದಾರೆ. ಸರ್ವೆ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು ಇದ್ದಾರೆ. ಅನೇಕ ಸರ್ವೇಯರ್ಸು ಕೂಡ ಬಂದಿದ್ದಾರೆ ಇವತ್ತು ಕಾರ್ಯಕ್ರಮಕ್ಕೆ. ಹಾಗೂ ಪ್ರಚಾರ ಮಾಧ್ಯಮದ ಸ್ನೇಹಿತರು ತಾವೆಲ್ಲರೂ ಉಪಸ್ಥಿತರಿದ್ದೀರಾ. ತಮಗೆಲ್ಲ ನನ್ನ ಕಡೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.